Hello Karnataka, welcome to Chinmayee's Dream. ನಾನು ನಿಮ್ಮ ಮನೆ ಮಗಳು ಸುಧಾಶ್ರೀ ಗೌಡ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಚಿನ್ಮಯಿ ಸ್ಟ್ರೀಮ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಅದರ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ, ಸೊ that ನಾನು ಮಾಡುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಸ್ವಲ್ಪ ಮನೆನ ಕ್ಲೀನ್ ಮಾಡ್ತಾ ಇದ್ದೆ, ಅಂದರೆ ಕಿಚನ್ನ ಕ್ಲೀನ್ ಮಾಡ್ತಾ ಇದ್ದೆ ಎಸ್ಪೆಷಲಿ because ಅಲ್ಲೊಂದು ಇಲ್ಲೊಂದು ಅಂತ cockroach ಕಾಣಿಸ್ತಾ ಇತ್ತು. ಸೊ ಒಂದು ಒಂದು ಅಂತ ಬಿಟ್ಕೊಳ್ತಾ ಹೋದರೆ ಮನೆ ತುಂಬ cockroach ಆಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ cockroach ಅಲ್ಲೊಂದು ಇಲ್ಲೊಂದು ಕಾಣಿಸಿದ್ರೆ ಸಾಕು, ಸ್ವಲ್ಪ ತೆಗೆದು ಕ್ಲೀನ್ ಮಾಡಿಬಿಡ್ತೀನಿ. ಇಲ್ಲ ಅಂತ ಅಂದರೆ ಅದ್ರ ಮೊಟ್ಟೆಗಳು ಮರಿ ಹಾಕಿ ಮತ್ತೆ ಜಾಸ್ತಿ ಆಗಿಬಿಡುತ್ತೆ. ಎಸ್ಪೆಷಲಿ ಕಿಚನಲ್ಲಿ cockroach ಏನಾದ್ರು ಕಾಣಿಸ್ತು ಅಂತ ಅಂದರೆ ನನಗೆ ತುಂಬ ಇರಿಟೇಷನ್ ಆಗಿಬಿಡುತ್ತೆ. ಅಲ್ಲಿ ಇಲ್ಲಿ ಸೇರಿಕೊಂಡು ಮತ್ತು ನಾವು ಇಟ್ಟರು ಫುಡ್ ಮೇಲೆಲ್ಲ ಒಂದೊಂದು ಸಲ ಹರಿದಾಡ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಕಿಚನ್ನ ನಾನು ನೀಟಾಗಿ ಇಡ್ತೀನಿ. ಬೇರೆ ಕಡೆ ಎಲ್ಲ ಫೋಲ್ಡ್ ಮಾಡಿ ಇಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಕಿಚನ್ ಮಾತ್ರ ಆದಷ್ಟು cockroach ಇಲ್ಲದೆ ಇರೋ ರೀತಿ ನೋಡ್ಕೋತೀನಿ. ಇಲ್ಲ ಅಂತಂದರೆ ಅದು ಫುಡ್ಡಲ್ಲೆಲ್ಲ ಸೇರಿಕೊಂಡು ಅಲರ್ಜಿ ಥರ ಆಗ್ಬಿಡುತ್ತೆ. ಹಾಗಾಗಿ ಅದು ಮತ್ತೆ ನೋಡೋದಕ್ಕೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳಿ ಕಾಕ್ ಅದೆಲ್ಲ ತೆಗೆದು ಸ್ವಲ್ಪ ಪೇಪರ್ನೆಲ್ಲ ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ಸ್ವಲ್ಪ ವಾಟರ್ ಪ್ರೂಫ್ ಶೀಟ್ಸ್ ಇರುತ್ತಲ್ಲ ಅದನ್ನೆಲ್ಲ ಹಾಕ್ತಾ ಇದ್ದೆ. ಜೊತೆಗೆ ನನ್ನ ಕಂದ ಕೂಡ ಹೆಲ್ಪ್ ಮಾಡ್ತಾಯಿತ್ತು, ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಾಯಿದ್ದ. ಸೊ ಹಾಗೆಯೇ ಅದಾದಮೇಲೆ ಸ್ವಲ್ಪ ಫಿಶನ್ನು ಕ್ಲೀನ್ ಮಾಡೋಣ ಅಂದ್ಕೊಂಡೆ. ತುಂಬ ದಿನ ಆಗ್ಬಿಟ್ಟಿತ್ತು ಫಿಶ್ನ ತೊಳೆದ್ಬಿಟ್ಟು. ಸೊ ಸ್ವಲ್ಪ ನೀರು ಚೇಂಜ್ ಮಾಡೋಣ ಅಂದ್ಕೊಂಡು ತೆಗೆದೆ. ಮತ್ತು ಅದೇನೆಂದರೆ ಇನ್ನೊಂದು ಆ ಫಿಶ್ ಕೆಳಗಡೆ ಇರುತ್ತೆ, ನಾವು ಹೋದ ತಕ್ಷಣ ಮೇಲೆ ಬಂದ್ಬಿಡುತ್ತೆ. ಅದು ಈ ಫಿಶ್ನ ಸ್ಪೆಷಾಲಿಟಿ. ಸುಮ್ಮನೆ ಕೆಳಗೋಗಿ ಮಲ್ಕೊಂಡಿರುತ್ತೆ ಅದು. ನಾವೇನಾದರೂ ಯಾರಾದರೂ ಹೋದರೆ ಅದ್ರ ಹತ್ರ ಮೇಲೆ ಬಂದ್ಬಿಡುತ್ತೆ. ಫುಡ್ ಹಾಕ್ತಾರೆ ಅಂತನೋ ಅಥವಾ ಏನೋ ಫಿಶ್ಗಳಿಗೆ ಕೆಲವೊಂದ್ಸಲ ಅಟ್ಯಾಚ್ಮೆಂಟ್ ಇರುತ್ತಲ್ಲ, ಹಾಗೆ ಅದು ಮೇಲೆ ಬಂದ್ಬಿಡುತ್ತೆ. ಸೊ ಬೇರೆ ಫಿಶ್ಗಳು ಯಾವುದು ಈ ಥರ ಮಾಡ್ತಿರಲಿಲ್ಲ, ಬಟ್ ಇದು ಮಾತ್ರ ಹಾಗೆ ಮಾಡುತ್ತೆ. ನಮ್ಮ ಮನೆಯಲ್ಲಿ ನಾವು ಹತ್ರ ಹೋದ ತಕ್ಷಣ ಮೇಲೆ ಬಂದ್ಬಿಡುತ್ತೆ. ಸೊ ಅದನ್ನು ಕ್ಲೀನ್ ಮಾಡ್ತಾಯಿದ್ದೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಕ್ಲೀನ್ ಮಾಡ್ತಾಯಿದ್ದೆ. ಪಾಪಚ್ಚಿ ಅದು, ಅಂದರೆ ಅದಕ್ಕೆ ಸ್ವಲ್ಪ ನೀರು ಆಗಲಿಲ್ಲ, ಹಂಗಾಗಿ ನಾನು ಇನ್ನು ಸ್ವಲ್ಪ ನೀರು ಹಾಕಿ ಇಟ್ಟೇ ಇಲ್ಲ ಅಂತಂದರೆ ಅದು ಒದ್ದಾಡ್ತಾ ಇತ್ತು, ಜಾಗ ಇಲ್ದೇ, ಅದಕ್ಕೆ ಮೂವ್ ಮಾಡೋದಕ್ಕೆ ಜಾಗ ಇಲ್ದೇ.
ಈ ಒಂದು ಪ್ರಾಡಕ್ಟನ್ನು ನಾನು ಆನ್ಲೈನಿಂದ ಪರ್ಚೇಸ್ ಮಾಡಿದ್ದೆ. ನಿಮಗೆ ಈ ಪ್ರಾಡಕ್ಟ್ ಲಿಂಕ್ ಬೇಕು ಅಂದರೆ ನಾನು ನೀವು ಕಮೆಂಟ್ ಮಾಡಿ, ನಾನು ಲಿಂಕನ್ನು ನಿಮಗೆ ಶೇರ್ ಮಾಡ್ತೀನಿ. ಈ ಪ್ರಾಡಕ್ಟ್ ಯಾವ ರೀತಿ ಇದೆ ಅಂದರೆ ಆರ್ಗನೈಸ್ ಮಾಡಲಿಕ್ಕೆ ಇರುವಂಥದ್ದು, ಅಂದರೆ ಟ್ರಾಲಿ ಥರ ಇದೆ. ಒನ್ ಬೈ ಒನ್ ಅಂತ ಫೈ ರ್ಯಾಕ್ ಇರುತ್ತೆ ಇದರಲ್ಲಿ. ಸೊ ನಿಜವಾಗ್ಲೂ ನನಗೆ ಆರ್ ಇದು ಒಳ್ ನನಗೆ ಯೂಸ್ಫುಲ್ ಅಂತ ಅನ್ನಿಸ್ತು, because ನನ್ನ ಫ್ರಿಡ್ಜ್ ಪಕ್ಕ ಸ್ವಲ್ಪ ಜಾಗ ಇತ್ತು, ಸ್ವಲ್ಪ ಜಾಗದಲ್ಲಿ ನೀಟಾಗಿ ಫಿಟ್ ಆಗುತ್ತೆ. ಹಾಗಾಗಿ ಈ ಪ್ರಾಡಕ್ಟನ್ನು ನಾನು ತರಿಸ್ಕೊಂಡಿದ್ದು.
ಹೇಗಿದೆ ಅಮ್ಮ? ಅಮ್ಮ, ಏನು ಇದೇನು? ಮಿಷಿನ್ ತರ ಇದೆಯಲ್ಲ, ಚೆನ್ನಾಗಿ. ಅಮ್ಮ, ಅದು ಹಿಂಗ ಹಾಕೋದು.
ಫೈನಲ್ ಆಗಿ ಎಲ್ಲನೂ ಜಾಯಿನ್ ಮಾಡಿದ್ಮೇಲೆ ಪ್ರಾಡಕ್ಟ್ ಈ ಥರ ಕಾಣಿಸ್ತಾ ಇದೆ. ಇನ್ನು ಈ ಪ್ರಾಡಕ್ಟ್ ಈ ಥರ ಸ್ಮಾಲ್ ಜಾಗದಲ್ಲಿ ಫಿಟ್ ಆಗುತ್ತೆ ನೋಡಿ. ಫ್ರಿಡ್ಜ್ ಪಕ್ಕ ನನಗೆ ಸ್ವಲ್ಪ ಜಾಗ ಇತ್ತು, ಹಾಗಾಗಿ ಇಲ್ಲಿಗೆ ಫಿಟ್ ಆಗುತ್ತೆ. ಹಾಗೆ ಇದು ಮೂವಬಲ್ ಇದೆ, ಅಂದರೆ ಟ್ರಾಲಿ ಥರ ಇದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.